ಮದುವೆ? ಹಾ ಹಾ, ಮದ್ವೆ ಮಾಡ್ತೀನ, ಇಲ್ಲ ಅಂತ ಎಲ್ಲಿ ಹೇಳಿನಿ. ಮೊದಲ ನನ್ನ ಮಗಳು ಹೊಟ್ಲೆ ಆಗ್ಬೇಕು, ಆಕಿ ಹಡಿಬೇಕು, ಮೊಮ್ಮಕ್ಕಳು ನೋಡ್ಬೇಕು, ಅದಕ್ಕ ಬಂಗಾರ ಸಾಕ್ರಿ ಹಾಕ್ಬೇಕು, ಅದೆಲ್ಲ ಆಗ್ಬೇಕ. ಅದನ್ನೆಲ್ಲ ಮಾಡ್ಬಿಡ್ದ ಕೈ ಖಾಲಿ ಆಗಿರ್ತೈತಿ. ಆ ಮಗನ ಮದ್ವಿ ಮಾಡೋಲ್ಲ ಏನ ಅವೇನ ಈಗ ನಾ ಹೆಂಡತಿನ ಬೇಡಾಕತ್ತೇನ, ಎಬ್ಸಿ ಎಬ್ಸಿ ಕುಂಡ್ರಸಾಕತ್ತದಿ. ಆ
ಲೇ ಲೇ, ನಿನ್ನ ಮನಸ್ಸ ಸುದ್ದಿ ಇಲ್ಲ ಲೇ, ಸ್ವಾರ್ಥಿ ಇದೀನಿ ಸ್ವಾರ್ಥಿ. ಅಲ್ಲ, ಮಗಳ ಹಡ್ದ ಆಕಿಗಿ ಚೈನ ಅದನ್ನ ಇದನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹಾಕಬೇಕು ಅನ್ನೋದು ವಿಚಾರ ಐತಿ. ಅವ್ರೆಲ್ಲ ಹಡದ್ ಮಾಡಿ ಇದನ್ನ ಆಗ್ಬಿಡ್ದ ನನ್ನ ಮಗ ಗಡ್ಡ ಮೀಸಿ ಬೆಳ್ಳಗಾಗಿ ಮುದುಕ ಆದಂದ್ರ ನಾಳೆ ಹೆಣ್ಣು ಯಾರು ಕೊಡ್ತಾರ ನಿನಗ? ಹೇಳ ನೋಡು, ನನ್ನ ಮಗ ಹೆಣ್ಣು ಯಾರು ಕೊಡ್ತಾರ? ಏನ್ ಮಾತಾಡಕತ್ತೀನಿ? ಅಲ್ಲಲ್ಲಿ ಇದ್ದಳ್ಯಾಗ ಕಮ್ಗ ಬಾಳೆ ಮಾಡಕ್ ಹಚ್ಚಿಕರಿಂದ ನಾಲ್ಕು ಮಕ್ಕಳಾದಿಂದ ಇನ್ನ ಚಂದಂಗ ಆಗ್ಲಿ ಅಂತ ಹೇಳ್ಕರಿಂದ ಕಳಿಸ್ಕೊಡುದು ಮಾಡ. ಅದನ್ನ ಬಿಟ್ಟು ಕೆರಿಂದ ನಿನ್ನಂತ ಸ್ವಾರ್ಥಿ ಜೀವನ ಎದಕರಿ ಉಪಯೋಗ್ಸಾಕ್ ಹೋಗ್ಬೇಡ. ಈಗ ಹೇಳಿರ್ತಾನ ನಿನಗ.
ಅಂದ್ರ ನಿನ್ ಮಾತಿನ ಅರ್ಥ ನಾನು ಅವಂಗ ಮಲ್ತಾ ಇದನ್ನ ಅಂತ ಹೇಳಿ ನನಗ್ ಚುಚ್ಚ್ ಚುಚ್ಚ್ ಮಾತಾಡಕತ್ತಿ. ನನ್ ಸ್ವಂತ ಮಗ ಅಂತ ಹೇಳಿ ಬೆಳ್ಸಿನಿ, ಇಷ್ಟ ಇದ್ದ ಸತ್ಯನ ಬತ್ತಿನ ಇಷ್ಟು ದೊಡ್ಡವನ್ ಮಾಡೇನಿ. ಆದ್ರ ನನಗ ಈ ರೀತಿ ಮಾತಾಡಕತ್ತಿಯಲ್ಲ, ನನಗ್ ಬಾಳ ಸಂಕಟ ಆಕತಿ. ಅವ ನನ್ನ ಮಗ ಅದಾನ, ಮಲತಾ ಇದೆ ಅಂತ ಹೇಳ್ಕಿಸಿಂದ ನೀನ ಎತ್ತಿ ತೋರ್ಸಾಕತ್ತಿ.
ಏ, ನಾ ಏನ ಮಲತಾಯಿ ಮಗ ಅಂತ ಹೇಳ್ಕರಿಂದ ಏನಾರ ಹೇಳಿ ನಿನಗ? ಅಲ್ಲ, ಹೆಂಗ ಮಾತಾಡಕತ್ತಿ? ಏನು ಗುಳುಗುಳುತಾನ ಮಾಡ್ತಿ, ಗುಳುಗುಳು ಸಂಗಿ.
ನೋಡಪ್ಪ ಹೆಂಗ್ ಮಾತಾಡ್ತಾನ.
ಅಪ್ಪ ನನ್ನ ಸುಮ್ಮನೆ ನೀ ಅಳ್ಬೇಡವಾ, ನೀ ಅಳುದ್ ನೋಡಿ ನನಗೂ ಅಳು ಬರ್ತೈತಿ. ನೀ ನನಗ ಮಲ್ತಾ ಅಲ್ಲ, ನನಗ್ ಕರೆ ಹೋದ್ರು ಹಿಂಗ ನೋಡ್ಕೊತಾ ಇಲ್ಲ ಗೊತ್ತಿಲ್ಲ, ಆಕಿಗಿಂತ ಹೆಚ್ಚು ನೀ ನೋಡ್ಕೊಂಡಿದಿ ಯವ್ವ. ಈಗೇನ ತಂಗಿ ಬರ್ತಾರೆ ಜಾಮ್ ಜಾಮ್ ಮತ್ ಮಾಡ್ಬೇಕು ನಡ್ರಿ. ಈ ಸದಾ ಹೋಗೋಣ ಈಗಿಂದ ಈಗ ಒಟ್ಟ ಹೋಗಿ ಶಾಂತಿ ಮಾಡ್ಕೊಂಡ್ ಬರ್ನು. ತಂಗಿ ನಿಂಗೇನ್ ಬೇಕಲ್ಲ, ನಿನ್ಗೆ ಯಾತಾರ ಕರ್ಸ ಅವ್ರಿಗೂ ತಗೊಳ್ಳೋ. ಇವ್ ನಮ್ಮ ಅಪ್ಪನ ಹೆಂಗ್ ಕೇಳ್ತ್ರಿ? ನಡ್ರಿ ಬರ್ರಿ.
ಹೊಡ್ರಿ, ನಿಮಗ ಮನಸ್ಸಿಗೆ ಹೆಂಗ ಬರ್ತೈತ್ಲಿ ಹಂಗ ಕತ್ತಿಗೆ ಹೊಡ್ರಿ. ಏನ ನಮ್ದೇನ್ ಕೇಳ್ತೀರಿ, ನಮ್ದೇನ್ ನಡಿತೈತಿ ಇಲ್ಲಿ? ಯಾಕಂದ್ರ ನಮ್ದು ಕುಳ್ಳು ಹೋಗಿ ಹಳಕ್ ಬಿದ್ದ ಆಗೈತಿ, ಮತ್ತೇನೇನೈತಿ ನೋಡ್ತಮ್ಮ. ನಂದೇನೊಂದ್ ಈಟರಿ ಅರು ಐತೆ ಇವ್ರಿಗೆ? ಅಲ್ಲ, ಹಳೆ ಅನ್ನೋದು ನಿಂದು ಅರು ಇಲ್ಲ, ನಂದು ಅರು ಇಲ್ಲ. ನೋಡ್ ಮಗ ಹೆಂಗ್ ಹೋದ, ಮತ್ತ ಅದಾಳ ಹಂಗಾಕಿ ಅದ್ರಿಲ್ಲ ಆಕಿ. ನಿಮ್ಮ ಅತ್ತಿದಳ, ನಿಮ್ಮ ಅತ್ತೆಟ್ ಹೇಸಿ ಗುಣಾನ ಯಾವ್ದು ಜಗತ್ನ್ಯಾಗ ಇಲ್ಲ. ನಿನಗೆ ಇದ್ದಿದ್ ಹೇಳುದಂದ್ರೆ ಮಾಡೋದೇನೈತಿ? ಇರ್ಲಿ, ಏನ್ ಆಕತಿ ಆಕತಿ, ಕೆಟ್ಟ ದಿವಸದಲ್ಲಿ ತುಂಬಿಸ್ತಾಳು, ಏನ್ ಮಾಡ್ತಾಳು ನಾನು ನೋಡ್ತಾನ, ಅದಕ್ಕೇನೈತಿ.
ಮಮಾರಿ, ನನಗೊಂದ ವಿಚಾರ ಬಂದತ್ರಿ. ನಿಮ್ ಮಗನಿಗೆ ಒಂದ್ ಲಗ್ನ ಮಾಡ್ರಿ ಅಂದಾಗ ಇವ್ರಿಗೆ ಬುದ್ಧಿ ಬರ್ತೈತ್ರಿ. ನಾನು ನಮ್ ಹೆಂಡತಿನೂ ಏನತ್ಲ ಮನಿಗ್ ಬರಂಗಿಲ್ರಿ. ನಿಮ್ ಮಗ ಒಂದ್ ಮದ್ವಿ ಮಾಡಿ ಕಿಸಿಂದ ಏನತ್ತಾರಲ್ಲ, ಆಕಿ ಸೊಸೆ ಏನಾಕ್ ಬಂದ್ಲ ತಿಳ್ಕೊರಿ, ಎಲ್ಲಾರು ತಾನಾಗೆ ಸುದ್ದಿ ಬರ್ತಾರ್ರಿ. ಮತ್ತ ನಮ್ಮ ಅತ್ತಿಗೆ ನನ್ನ ಹೆಂಡತಿಗೆ ಒಂದ್ ಮುಗುದಾರ ಹಾಕಿದಂಗ ಆಕೈತಿ ಅವ್ರಿಗೆ. ಇದು ನೋಡಿ ವಿಚಾರ ಮಾಡ್ರು ಅಂತ.
ಏ ಇಲ್ಲ ಅಳಿದೇವ್ರ, ನೀ ಹೇಳು ಮಾತ ಬರಾಬರಿ ಐತಿ, ಅದಕ್ಕೇನೈತಿ. ಯಾಕಂದ್ರ ನನ್ನ ಮಗನಿಗೆ ಒಂದು ಮದ್ವಿ ಮಾಡಿ ಬಿಟ್ನಿ ಅಂದ್ರ ಬರಾಬರಿ ಆಕತಿ. ನೀ ಹೇಳು ಮಾತು ಖರೇನ ಐತೆ. ಆದ್ರ ಇವ್ರು ಇಲ್ಲಿ ತಕ ಎಟ್ ಜಿಗದಾಡ್ತಾರಲ್ಲ, ಜಿಗದಾಡ ಹೊರಕ ಇನ್ನು ಮುಂದೆ ಜಿಗದಾಡ್ಲ ಮದ್ವೆ ಆದ್ಮೇಲೆ ಆಮೇಲೆ ಏನ್ ಜಿಗದಾಡ್ತಾರ ಇವ್ರು, ಹೌದಲ್ಲ? ಹೆಂಗಾರೆ ಮಾಡಿ ಮದ್ವಿ ಮಾಡೋದೊಂದ್ ವ್ಯವಸ್ಥೆ ಮಾಡ್ತಾನ ನಾವ್ ಒಟ್ಟ. ಆಯ್ತು ಬಾ, ಹಂಗಾರ ಹೋಗುನು.
ನೋಡ್ರಿ.
ನಡಿ ಹೋಗುನು
ನಡಿ, ಮತ್ತೇನು ಮಕ ನೋಡಕತ್ತಿ?
ನಡಿ. ಅಯ್ಯೋ ಯವ್ವ ಕಾಲ, ಯವ್ವ ಬಾಲು, ಅಯ್ಯೋ
ಏ ಏನಾತ ಏನಾತ?
ಏನಾಗ್ತಲ್ಲ, ಏನಾಗ್ತಲ್ಲ?
ಅಯ್ಯೋ ಇಳ್ಯಾಕ ಹೋದಿ ಕಾಲ್ ಮುರಿತು.
ಹಾ, ಏನಾತು? ಕಾಲ್ ಮುರಿತು.
ಕರೆನ ಕಾಲ್ ಮಾಡ್ತೇವ?
ಹಾ,
ಯವ್ವ ಹಿಡಿಬೇಡ, ಯವ್ವ ಹಿಡಿಬೇಡ, ಯಪ್ಪ, ಯವ್ವ ಬ್ಯಾಡ ಯಪ್ಪ,
ಎಲ್ಲಿ ಎಲ್ಲಿ ಏನಾಗೈತೆ?
ಅಲ್ಲಿ ಎಲ್ಲಾರೆ ಮುರಿದೈತಿ ಕಾಲರೇ ಅದ.
ಯವ್ವ ಹಿಡಿಬೇಡ,
ಆಂಬುಲೆನ್ಸ್.
ಅಯ್ಯೋ ಯವ್ವ ಹಿಡಿಬೇಡ ಯಪ್ಪ, ಕಾಲು.
ಎಲ್ಲಿ ಹೋಗೈತೆ?
ಆ ಹೆಮ್ಮಾರಿ ಮದಿಗೆ ಹೋಗುದಾಕತೈತಿ. ಗತ್ತ ಹೆಂಗ ತೆಗದಾಳ ನೋಡು ಯಪ್ಪ, ಗತ್ತ ಮಣಗಡದಾಳ್ರಲ್ಲ ಹೊಯ್ಮಾಲಿಕ್ಕಿ. ಲೇ, ನೀ ನಾಟಕ ತೆಗದ್ರ ನಾ ಏನೇ ಇಲ್ಲಿ ಸುಗುಮ ಕುಂಡ್ರತ್ನ ಅಂತ ಹೇಳ್ದಿ ಏನ? ನೋಡಿಲ್ಲಿ, ನೀ ಚಾಪಿ ತೊಳಗ ತೂರ್ರ ನಾ ರಂಗೋಲಿ ತೆಳಗ ನೀವು ತೂರು ಮಗ ಅದಾನಿ ಏನ? ನೀ ನಿತ್ರು ಏನ ನಿಂದ್ರಂಗಿಲ್ಲ ನನ್ನ ಮಗನ ಮದಿವಿ. ನಾ ಹೋಗಿ ಮಾಡ್ಕೊಂಡ್ ಬರ್ತನ, ನೀ ಏನ್ ಅಂಜಾಕ್ ಹೋಗ್ಬೇಡ.
ಮುದಡ ಕಾಲ್ ಮುರಿದೈತಿ.
ಏ ಯಪ್ಪ, ನೀನು ಇಂಥ ಟೈಮ್ದಾಗ ಒಟ್ಟ ಹುಡುಗಾಟೆ ಮಾಡ್ತಲ್ಲ. ಅಲ್ಲ, ಅವ ಯಾಕೆ ನಾಟಕ ಮಾಡ್ತಾವ? ಕರೆನ ಕಾಲ್ ಮುರ್ದೈತೆ ಇಲ್ಲೊಂದು ಮುಟ್ಟ ನುಸಾತೈತಿಲ್ಲ. ನೀ ಏನು ಮಾರ್ರೆ ಒಟ್ಟ. ಏ ತಂಗಿ, ನಾ ಡಾಕ್ಟರ್ ಕರ್ಕೊಂಡ್ ಬರ್ತೀನಿ.
ಬಾಲು
ಏ ಯಪ್ಪ, ಡಾಕ್ಟ್ರ್ ಯಾಕ? ನಾ ಇಲ್ಲೇ ಆಂಬುಲೆನ್ಸ್ ಗಾಡಿ ತಂದು ಹೋದ ಚೆಕ್ ಮಾಡ್ತೀನಿ. ಕಾಲ ಮುರಿದಿಲ್ಲಿಕ್ಕಿ ನಾಟಕ ನಡೆಸಾಳ, ನಾಟಕ ನನಗೆಲ್ಲ ಗೊತ್ತೈತು.
ನೀ ಒಟ್ಟ ಸೋಮಾರಿ ಆಗಿತ್ತೇನೆ
ಯಪ್ಪ ಬಿದ್ದ ಕರ್ದು ಹಿಂಗೆ ಅಂತೀಯಲ್ಲಪ್ಪ ನೀನ.
ಸುಮ್ಮಿರವ, ನೀನು ಏನ್ ಅಕ್ಕಿ ಗುಡ ಕೂಡಿ ಅಕ್ಕಿನ ಆಗಿದಿಲ್ಲ.
ಅವ್ವ ಹಿಡಿಬೇಡಪ್ಪ.
ಹಾ, ಹಿಡಿಬೇಡಪ್ಪ, ನೋವು ಭಾಳ ಆಗೈತೆ ಅಲ್ಲಿ.
ಏ ಮುದುಡು, ನನಗಾಗತ್ತ ನಿನಗ ಆಗ್ಬೇಕಾಗಿತ್ತ. ನೀ ಏನ್ ಸುತ್ತಾಗ್ರ ಅದೆಲ್ಲ ಏನ್ ಹಿಂಗಾಗೈತಿ, ಹೆಂಗ್ ಮಾತಾಡ್ಬೇಕು ಅನ್ನೋದು ಕಬರ್ ಐತಿಲ್ಲ.
ಹಾ ಹಾ
ನೋಡಪ್ಪ, ನಿನ್ ಅರ್ಜಿ ಮದ್ವಿ ಮಾಡ್ಕೊಳ್ದ ಐತಂದ್ರ ನನ್ ಕಾಲ್ ಮುರಿದ್ ಜೋತಾಡುವತ್ತಾಕ ನಿನ್ ಬೆನ್ನ ಹತ್ತಂಗ ಕುಂಟ್ಕೋತ ಬರ್ತಾನ. ಆದ್ರ ನಿನ್ ಮದ್ವಿ ಮಾಡುನು. ಆದ್ರೆಪ್ಪ ಒಂದ್ ಮಾತು ಹೇಳ್ತಾನ, ಚಲೋ ಮದ್ವಿ ಕಾರ್ಯಕ್ಕೆ ಹೋಗುವಾಗ ಹಿಂಗಾದ್ರ ಅಪ್ಶಕನ ಅಂತಾರಪ್ಪ. ಅದಕ್ಕ ಇಂದು ಬ್ಯಾಡಪ್ಪ, ಹೋಗುದ್ ಬ್ಯಾಡ ಇವತ್ತೈತಿ.
ಯವ್ವ, ನೀ ಬ್ಯಾಡ ಅಂದ್ರ ಒಟ್ಟ ಮೊದಲು ಬ್ಯಾಡ. ನಿನಕಿಂತ ಹೆಚ್ಚಿನ ನನಗೆ ಏನೂ ಇಲ್ವಾ ನೋಡ್ಲಿ. ನಿನ್ ಮೊದಲ ಕಾಲು ನೋವು ಕಡಿಮೆ ಆಗಲಿ. ಇದು ಯಾಕಂದ್ರೆ ಇದು ಆಗಿತ್ತು ಚಲೋ, ನಾಳೆ ಹೆಚ್ಚು ಕಮ್ಮಿ ಏನ್ರ ಆತಂದ್ರ ನನ್ನ ಮೇಲೆ ಬಾ ಜೀವ ದಿವ, ನನಗೆ ಒಳ್ಳೇದಾಗ್ಲತ್ತ ಇದನ್ನೆಲ್ಲ ನೀ ಹೇಳತ್ತಿದ್ದೆ ನನಗೆ. ಯಪ್ಪ, ಈಗ ಒಟ್ಟ ಹೋಗ್ಬೇಡ ಅಂದ್ರೆ ಬ್ಯಾಡ, ಹೋಗೋದ ಬ್ಯಾಡ ಈಗ. ಯವ್ವ, ನೀ ಬ್ಯಾಡ ಅಂದ್ರೆ ಒಟ್ಟ ಬೇಡ. ತಂಗಿ ನಡಿ, ತೋ ನಡಿ.
ಯವ್ವಾ.
ಹೇಳ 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 ಯವ್ವ, ಹೇಳ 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 ಹೇಳ.
ಆ
ತಂಗಿ ಎದಕ್ಕ
ಮಾಡ್ತಾಳ.
ನಡ್ ನಡ್ ಸುಖ.
ಸಾವ್ಕಾಸ.
ಸೊಕಸ ಸೊಕಸ್.
ಆ ಹೊಯ್ಮಾಲಿ ಹೊಯ್ಮಾಲಿ ಭಾರಿ ಹೊಯ್ಮಾಲಿ ನೋಡಿ ಅದ್ರಿಲ್ಲ ಮತ್ ಹೆಂಗ್ಸ. ಅಲ್ಲ, ಮನೆ ನೋಡಾಕ್ ಹೋಗುದು ಸುಳ್ಳು ಮಾಡ್ಸೇ ಬಿಟ್ರು ನೋಡಿ ಹೆಂಗರೆ ಮಾಡಿ. ನೀ ಸುಳ್ಳು ಮಾಡಿದ್ರ ನಾ ಬಿಡ್ತನ ತಿಳಿದೇನ? ನನ್ನ ಮಗ್ಗಿ ಹೆಂಗರೆ ಮಾಡಿ ಮದುವೆ ಮಾಡ್ಸೇ ಬಿಡ್ತನ, ಒಟ್ಟ ಬಿಡಂಗಿಲ್ಲ. ನೀ ಬೇಕಾದಟ್ ನಾಟಕ ಮಾಡ್ಲ, ಇವಳ ಕಾಲಲ್ಲ ಏನು ಬೇಕಾದ ಮುರ್ಕೊಂಡು ಕುಂಡ್ರು ಮನ್ಯಾಗ ಬಿಟ್ರ ಹೇಳ ಮಗ. ಇದು ಒಮ್ಮೆ ತೆಪ್ಸಿರ್ಬೇಕು, ಇನ್ನೊಮ್ಮೆ ಯಾಕೆ ತೆಪ್ಪಿಸ್ತಿ ನೋಡ್ತೀನಿ ನಾನು.
ಯಪ್ಪ ಏ ಏನ್ ಮಾಡತ್ತದಿ? ಬಿಡ ಬಿಡ, ಇದನ್ ಬಿಡ ಮೊದಲು ಹೇಳ್ತಾನೆ.
ಬಿಡುವಪ್ಪ ಬಿಡು, ಏ ಬಿಡು ಮಾರ್ರೆ ಬಿಡು, ಏನಾಕತಿ?
ಇದನ್ ಬಿಟ್ರೆ ಬಿಟ್ಟಿ ಬಿಟ್ಟಿ ಹೇಳ್ತಾನೆ. ಏನಾತು? ಅಲ್ಲ ಸಹಾಯ ಕೊಟ್ಟದಿ ಅಂತದೇನಾಗೈತಿ ನಿನಗ?
ಅಲ್ಲಪ್ಪ, ನೀ ನಿಮ್ಮ ಅವನ ಮಾತನ್ನ ಕೇಳವ, ನನ್ನ ಮಾತು ಕೇಳುವ. ಅಲ್ಲಿ ನಾನು ನಿನಗ ಮದ್ವಿ ಮಾಡಿಸ್ಬೇಕು, ಆತ್ ಮದ್ವಿ ಮಾಡಿ ನಾನು ಸಸಿ ಕೈಯಾಗಿನ ಒಂದು ರೊಟ್ಟಿ ಬಿಸಿ ರೊಟ್ಟಿ ತಿನ್ಬೇಕಂತ ಆಸೆ ಐತಿ. ಅಲ್ಲಪ್ಪ, ನಿಮ್ಮ ಅವ್ವನ ಮಾತು ಕೇಳಿ ಮದ್ವಿ ಇಲ್ಲ ಮುಂಜಿಲ್ಲ, ನೀನು ಹಿಂಗ ಕೂತ್ರ ಹೆಂಗಿನ್ನ?
ಏ ಅಪ್ಪ, ಇಷ್ಟಕ್ಕ ನೀ ಸಹಾಯ ಕೊಟ್ಟದಿ ಅಲ್ಲ, ನಿನ್ ಬಿಟ್ರೆ ನನಗೇನೈತಿ ಹೇಳು? ಈಗ ಅವಾಗೂ ಸಮಾಧಾನ ಮಾಡ್ಬೇಕ, ನಿನಗೂ ಸಮಾಧಾನ ಮಾಡ್ಬೇಕ. ಒಂದಿಟ್ಟ ನೀರೇ ತಾಳ್ಮೆ ತಗೋತಿ ಅಂತೇಳಿ ನಾ ಅವನ ಕಡೆ ಆಗಿ ಮಾತಾಡತ್ತೇನಿ. ಅದ್ರಾಗ ಆಕಿ ತಂಗಿ ಬೇಕು ಬಂದಾಗ ಅದ್ರ ಟೆನ್ಷನ್ದಾಗ ಹಾಕಿ ಏನೇನೋ ತಲ್ಯಾಗ ವಿಚಾರ ಬರ್ತಿರ್ತಾವ. ನೀ ತಿಳ್ಕೊಳಂಗಿಲ್ಲ ಅಂದ್ರ ನಾ ಏನ್ ಹೇಳಿನ?
ಇಲ್ಪ ಹಾ ಇಲ್ಲಿ ನೋಡಿಲಿ, ನೀ ಮದ್ವೆ ಆಗುತ್ತಂದ್ರ ನಾನು ಇಲ್ಲಿ ಇರ್ತೇನ, ಇಲ್ಲ ತಂದ್ರ ನಾ ಉರುಲ್ ಹಾಕೊಂಡ್ ಸತ್ತ ಬಿಡ್ತೇನ. ಯಾಕಂದ್ರ ನನ್ನ ಮಾತು ಕೇಳಲಿಲ್ಲ ಅಂದ್ರ ಮಗನ್ ನಿನ್ನ ತಗೊಂಡ್ ನಾ ಏನ್ ಮಾಡ್ದೈತಿ? ನಿಮ್ಮ ಅವ್ವನ ಮಾತನ್ನ ಕೇಳ್ಕೊತ ಹೋಗ್ಬಿಡ, ನಾ ಉರುಲ್ ಹಾಕೊಂಡ್ ಸಾಯ್ತನಪ್ಪ ಸಾಯ್ತನ.
ಯಪ್ಪ ಯಪ್ಪ ಬಿಡ ಬಿಡ ಬಿಡ
ಹಂಗಾದ್ರ ಮದ್ವೆ ಆಕ್ಯ?
ಯಪ್ಪ, ಹಿಂಗ್ಯಾಕ್ ಮಾಡತ್ತದಿ ನೋಡು. ಬರೇ ಸಾಯ್ತೀನಿ ಸಾಯ್ತೀನಿ ಅನ್ಬೇಡ. ನನಗ ಮನ್ಸಿಗೆ ಬಾಳ ನೋವು ಆಕತಿ. ನಾ ಸಣ್ಣ ಇರ್ತಾಗ ತಾಯಿ ಕಳ್ಕೊಂಡೆ. ಈಗ ಜಗತ್ನಾಗ ತಂದೆ ತಾಯಿಕಿಂತ ಹೆಚ್ಚಿಂದ ಏನೈತಿ ಹೇಳು? ನನಗ ಅವನು ಅಷ್ಟ, ನೀನು ಅಷ್ಟ. ಆಯ್ತಪ್ಪ, ನಿನ್ನ ಮನ್ಸಿಗೆ ಖುಷಿ ಕೊಡ್ತೈತಿ ಅಂದ್ರ ನೀ ಹೇಳ್ದಂಗ ಆಗ್ಲಿ.
ಹಂಗಾದ್ರ ಮದ್ವೆ ಆಕಿಪ್ಪ?
ಆಗ್ತೀನಪ್ಪ.
ಹಾ, ಮತ್ ನಿಮ್ಮ ಅವ್ವನ ಮಾತು ಕೇಳಂಗಿಲ್ಲ, ನನ್ನ ಮಾತು ಕೇಳಿ ಮದ್ವೆ ಅಕ್ಕ ನಂದಿ ನಾ ಬಿಡ್ತೇನ, ಇಲ್ಲ ತಂದ್ರ ಗ್ಯಾರಂಟಿ ಉರ್ಲ್ ಹಾಕೊಂಡ ಸತ್ತು ಬಿಡ್ತೇನ.
ಇಲ್ಲ ಇಲ್ಲಪ್ಪ ಇಲ್ಲಪ್ಪ, ನೀ ಯಾವಾಗ ಹೇಳ್ತಿ ಹೇಳು.
ಹಾ ಮತ್ತ ಹಾ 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 ಆಯ್ತ, ಆದ್ರ ನಿಮ್ಮ ಅವ್ವನ ಮಾತು ಕೇಳಂಗಿಲ್ಲ.
ನೀ ಇಲ್ಲೇ ತಾಳಿ ಕಟ್ಟಂದ್ರ ಸದಾ ತಾಳಿ ಕಟ್ತಾನ, ಮದ್ವೆ ಹಾಕನ. ಕೇಳ ಕೇಳ.
ಹಾ ಆಯ್ತಪ್ಪ, ಹಂಗಾದ್ರ ಬಾ ಹೋಗುನು. ರುಕು, ಏ ರುಕು, ಲೇ ಒದ್ರದು ಕೇಳಿಸ್ತೈತೆ ಇಲ್ಲೋ ನಿನಗ? ಏನ ಮೊಬೈಲ್ದಾಗ ನೋಡ್ಕೋತ ಕೂತ್ರ ಏನು ಒದ್ರದು ಕೇಳಿಸೋಲ್ ನೋಡಿಕಿಗೆ? ಏಯ್ ಛೇ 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 ಛೇ.
ದಾನು, ಏ ದಾನು, ಬಾ ಒಂದಿಟ ಹೊರಗ. ಯಾರಕ್ಕೆ ಬಾಲು? ಯಾರು ಕರ್ಕೊಂಡ್ ಬಂದಾರೆ? ಏ ನೋಡಿಲ್ಲಿ.
ಯಪ್ಪ ಯಾರಕಿ ಇಕ್ಕಿ ಕರ್ಕೊಂಡ್ ಬಂದಿನ ಮನೆಗೆ?
ಲೇ ಯಾರಂತ ಕೇಳಾಕತ್ತಿ ಅಲ್ಲ, ಮಗನ ಬಾಜು ನಿತ್ತಾಳಂದ್ರ ಸಸ್ಯ ತಳಿ ಗೊತ್ತಾಗಂಗಿಲ್ಲ. ನಟ್ಟು ಸಸ್ಯ ಅದಾಳಕಿ, ಒಳಗ ಮನಿ ತುಂಬಿಸ್ವ. ಬಾಯಿ ಕಿಸ್ಕೊಂಡು ನೇತಳ ಇಲ್ಲಿ ಬಾಯಿ ತಡ್ಕಂಡ್ ಹ್ಯಾತ್ ಹೇಳ್ಕರಿಂದ.
ಯವ್ವ ಅಪ್ಪ ಮಾಡಿದ್ರ ಮಾಡ್ಲಕ್ಕ, ಆದ್ರ ಅಣ್ಣ ನಿನ್ ಮಾತ್ ಮೀರ್ದಲ್ಲ, ಅದ್ ಹೆಂಗ?
ಅಲ್ಲಪ್ಪ, ಎಷ್ಟ್ ನೀನು ಪ್ರೀತಿಯಿಂದ ಬೆಳೆಸಿದ್ ನಾನು. ನನಗೊಂದು ಮಾತು ಹೇಳ್ದ ಹೋಗಿ ಅಪ್ಪನ ಜೋಡಿ ಸೇರಿ ಮದ್ವೆ ಮಾಡ್ಕೊಂಡ್ ಬಂದಿಲ್ಲ, ನನ್ನ ಕುತ್ತಿಗೆ ಕೋದೇರ? ಆ
ಯವ್ವ ನಿಂಗ್ ಮೋಸ ಮಾಡೈತಿ ಯಾಕೆ ಅನ್ಕೋತೀವ? ನಾ ನಿನಗ ಎಂದೂ ಮೋಸ ಮಾಡಂಗಿಲ್ವಾ, ನಿನಗಿಂತ ಹೆಚ್ಚಿಂದ ಏನೂ ಇಲ್ಲ ನನಗ. ಆದ್ರೆ ಏನ್ ಮಾಡ್ಲಿ, ಒಂದ್ ಪರಿಸ್ಥಿತಿ ಕಟ್ ಬಿದ್ದ ನಾ ಈಕಿನ ಮದ್ವಿ ಮಾಡ್ಕೊಂಡ್ ಬಂದೇನ್ವಾ. ನನ್ನ ದಯವಿಟ್ಟು ಕ್ಷಮಿಸ್ಬಿಡುವ, ಕ್ಷಮಿಸ್ಬಿಡ.
ಅನ್ಕೊಂಡಾಗ ಮಾಡ್ದೆಪ್ಪ. ಯಾಕಂದ್ರ ನೀನ ಮಗನಕ್ಕಿಂತ ಹೆಚ್ಚು ಪ್ರೀತಿ ಮಾಡಿದ್ನಿ. ನನಗ ಎರಡು ಮಕ್ಕಳದಾವ ಅಂತ ಹೇಳ್ಕೇಸಿಂದ ನನಗ ಮಲತಾಯಿ ಅಂತ ತೋರ್ಸ್ಬಿಟ್ಟಿಲ್ಲ. ಹಾ, ಗೊತ್ತೈತ್ ನಿಂದ.
ಲೇ ಲೇ ಬೇಬರ್ಸಿ, ಯಾಕ ಬುಳು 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 ಕಣ್ಣೀರ್ ಹಾಕಕತ್ತಿ? ಯಾಕ ಮಗಗ್ ಹೆಣ್ ನೋಡಾಕ್ ಹೋಗುನೋ ಬಾ ಅಂದಾಗ ಏನ್ ಮಾಡಿ ಗೊತ್ತೈತೇನ? ದಡಗ್ನ ಬಂದ್ ಕಾಲು ಮುರಿದೈತೆ ಅಂತ ಹೇಳ್ಕೇನ ಸುಳ್ಳು ಸುಳ್ಳು ನ್ಯಾವ್ ಮಾಡ್ಕೊಂಡು ಕುಂಡ್ರಲಿಲ್ಲ. ನನಗೇನ ತಿಳಿದಿಲ್ಲ ತಿಳಿದೇನ? ನೀ ಮಾಡೋದು ಎಲ್ಲ ನಾಟಕ ಗೊತ್ತಾಗೈತಿ ನನಗ, ಹೇಳ್ತಾನ.
ಏನ್ ನಾಟಕ ಗೊತ್ತಾಕತಿ? ಕಾಲ್ ನೋಯಿದ್ರು ಈ ಹುಡ್ಗಿ ನೋಡಣ ಹಂಗ ಕಾಲ್ ಅಳಗ್ತಿದ್ರು ಓಡ್ ಬಂದಾನೆ.
ಹಾ, ಓಡಿ ಬರೋದ್ ಏನ್ ಮಾಡ್ತಿ, ಕಾಲ್ ಚಲೋ ಐತಿ, ಅದಕ್ಕಾಗೆ ಕುರ್ಚಿದ ಮೇಲಿಂದ ಓಡಿ ಬಂದನ್ನ ಅಂತ ಹೇಳಾಕ್ ನಿನಗ ನನಗೂ ಆಗವಲ್ದಾಗೈತಿ.
ನೋಡಿ ಹೆಂಗ್ ಮಾತಾಡ್ತಾನ.
ಯಪ್ಪ ಏನ್ ಮಾಡಿದ್ರು ಬಿ ಅವು ಹಂಗ್ಯಾಕ್ ಬೈತಿ ನೀನು?
ಅವು ಬರಾಬರಿ ಅದಾಳೆ, ಅವನು ಬರಾಬರಿ ಅದಾಳ. ನೀ ಮಗಳದಿಲ್ಲ, ನೀನು ಮಗಳು ಬರಾಬರಿ ಇದಿ ಹೇಳ್ತಾನ. ನಾವ್ ಮಾಡಿದ ಈಗ ನಿಮಗ ತಪ್ಪು ಅನಿಸ್ದಂಗ ಆಗೈತಿ ನಿಮಗೀಗ.
ಮಾಮಾರ, ಯಾರಿಗಾದ್ರೂನು ಹೇಳಾರ್ದೆ ಮದ್ಯಾಗ ಬಂದ್ರ ತ್ರಾಸ ಆಗುದೇ ರೀ. ಅವ್ರು ತಾಯಿ ಸ್ಥಾನ ಒಳಗ ಅದಾರಂದ್ರ ಅವ್ರಿಗೆ ತ್ರಾಸ ಆಗುದೇ. ನೀವು ಅವ್ರಿಗ್ ಭಯಾಕ್ ಹೋಗ್ಬ್ಯಾಡ್ರಿ ರೀ. ಬರ್ರಿ, ಆಶೀರ್ವಾದ ತಗೊಳ್ಳೋಣ.
ನೋಡ ಹೆಂಗ ಸರಿತಾಳ. ಲೇ, ಇಕ್ಕಿ ಆಶೀರ್ವಾದ ಎದಕ್ಕೆ ಬೇಕಾಗೈತೋ ನಡಿ. ನಾನ ಒಂದ್ ಸೇರ್ ತರ್ತನು, ಆರತಿ ತರ್ತನ, ಆರತಿ ಮಾಡಿ ಒಳಗ್ ಕರ್ಕೋತನ, ನೀ ಯಾಕ ಅಂಜದಿ? ನಡಿ ಬಾ.
ಕರ್ಕೋರ ಸೂರ ಕರ್ಕೋ.
ಯವ್ವ, ನನ್ನ ಮೇಲೆ ಯಾಕೆ ಸಿಟಿ ಬರತ್ತದೆ? ನಾ ಹೇಳುದು ಒಂದ್ ಸ್ವಲ್ಪ ತಿಳ್ಕೊ. ನಾ ನಿನಗೆ ಹೇಳಾರ್ದ ಮದ್ವಿ ಮಾಡ್ಕೊಂಡ್ ಬಂದಿರೋದು ನಿನಗ ಭಾಳ ಮನ್ಸಿಗೆ ನೋವಾಗೈತಂತ ನನಗೆ ಗೊತ್ತೈತಿ. ಆದ್ರ ನಾ ನಿನ್ನ ಮಗ ಆಗಿ ಅಂತ ತಪ್ಪ ನಾ ಮಾಡಿಲ್ವಾ? ನಾ ಅಂತ ತಪ್ಪು ಮಾಡಿಲ್ಲ.
ತಪ್ಪು ಮಾಡಿಲ್ಲಲ್ಪ, ಅದಕ್ಕ ಕುತ್ತಿಗೆ ಕೊಯ್ ಕೆಲಸ ಮಾಡಿದಿಲ್ಲ. ಯಾಕಂದ್ರ ನಾನೇನು ಹಡದವ್ವ ಅಲ್ಲಿ ನೋಡು, ಅದಕ್ಕ ಈ ರೀತಿ ಮಾಡ್ಯದಿ.
ಯವ್ವ, ನಿನಗಿಂತ ಹೆಚ್ಚು ನನಗೆ ಏನೂ ಇಲ್ವಾ? ನಾನ್ ನಿನಗ ಮೋಸ ಮಾಡಿಲ್ವಾ? ಆದ್ರ ನೀ ನನ್ನ ಮ್ಯಾಲ ಹಿಂಗ್ ಸಿಟಿ ಬರಾಕತ್ತಂದ್ರ ನನಗೆ ಭಾಳ ಬೇಜಾರಾಕತ್ವಾ. ನಾನು ಅಪ್ಪ ಸಾಯ್ತಾನಂದಿದ್ದಕ್ಕ ಮದುವೆ ಆದ್ನುವಾ. ನೀ ಮದುವೆ ಆಗಿಲ್ಲ ಅಂದ್ರೆ ನಾ ಸಾಯ್ತ ಅಂತೇಳಿ ಊರ್ಲ ಹೋಗಿದ್ದ. ಅವನಿಗೋಸ್ಕರ ನಾ ಮದುವೆ ಆದ್ನುವಾ. ನನಗೆ ನೀ ಬೇರೆ ಅಲ್ಲ, ನಮ್ಮ ಅಪ್ಪ ಬೇರೆ ಅಲ್ಲ. ಅದಕ್ಕ ನಾ ಹಿಂಗ್ ಮಾಡಿಲ್ವಾ?
ಹಲೋ ಬಾಲು, ನಾನು ನಿಮ್ ತಾಯಿ ಇದನ್ನ ನಿನ್ನ ಮದುವೆ ಕನಸ ನೂರಾರ ಕಟ್ಕೊಂಡ್ ಕೂತಿದ್ನಿ. ಆ ಕನಸಿಗೆಲ್ಲ ಮಣ್ಣೆರಚಿಬಿಟ್ಟೆ. ನನ್ನ ಕನಸೆಲ್ಲ ನುಚ್ಚು ನೂರಾಗಿ ಹೋದವು. ಯಾಕಂದ್ರ ನನ್ನ ಮಗನ ಮದ್ವೆ ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು, ಹಾದಿ ಅಂದ್ರ ಹಾಕಿ ನನ್ ಮನೆಗ್ ಬರೋ ಸಸಿ ಹಂಗಿರ್ಬೇಕು ಹಿಂಗಿರ್ಬೇಕಂತ ಎಷ್ಟೊಂದು ಕನಸು ಕಟ್ಕೊಂಡಿದ್ದೆ. ಅದನ್ನೆಲ್ಲ ಮಣ್ಣು ಪಾಲು ಮಾಡಿಬಿಟ್ಟೆ.
ಇಲ್ವಾ, ನನ್ ಕಡೆ ತಪ್ಪಾಗೈತಿ, ಆಗೋದಾಗೈತಿ. ಯವ್ವ, ಇಕ್ರೆ ನಿನ್ ಸಸಿ ಅಂತೇಳಿ ಒಪ್ಪೋರ್ವಾ, ಹಂಗ ಮಾಡ್ಬೇಡ.
ಇದು ಒಳ್ಳೆ ಅವಕಾಶ. ಈಗ ಇಲ್ಲ ಅಂದ್ನಂದ್ರ ನನ್ನ ಮ್ಯಾಗ ಸಿಟ್ಟು ಕಾರ್ತಾನ. ಆಕಳ ತಪ್ಪಡಿಸಿ ಹಿಂಡಬೇಕು. ಹಾ ಹಾ ಆಯ್ತಪ್ಪ, ಹೆಂಗಿದ್ರು ಮನಿಗ್ ಬಂದಾಳಲ್ಲ, ಸಸಿ ಅದು ಒಪ್ಕೊಳಬೇಕ.
ಸಾಕ್ವಾ, ನೀವೆಲ್ಲರೂ ಮನ್ಯಾಗ ನಕ್ಕೋತ ಚಂದಂಗಿದ್ರ ನನ್ಗೆ ಇದಕ್ಕಿಂತ ಹೆಚ್ಚಿನ ಏನ್ ಬೇಕಾಯ್ತವಾ? ಅಪ್ಪ ನನಗ್ ಬೈತಾನ, ನೀನು ಸಿಟಿಗೆ ಬರ್ತಿ, ನನಗ ಹಿಂಗೆಲ್ಲ ಬೇಡ. ನನ್ನ ಹೆಂಡತಿ, ನನ್ನ ತಂಗಿ, ನಮ್ಮ ಅವ್ವ, ನಮ್ಮ ಅಪ್ಪ ಎಲ್ಲಾರು ನಕ್ಕೋತಿದ್ರ ನನಗೆ ಇದಕ್ಕಿಂತ ಹೆಚ್ಚಿಂದ ಏನೈತಿ? ನಮ್ ತಂಗಿಗೂ ಏನು ಕಮ್ಮಿ ಮಾಡಂಗಿಲ್ಲ. ಅಳ್ಯಾನ ಬೇಕಾದ್ರೆ ಇಲ್ಲೇ ತಂದಿಟ್ಕೋತಾನ. ನೀ ಚಿಂತೆ ಮಾಡ್ಬಾರ್ಬಾ, ನಿನ್ ಮಗ ಅಂತವಲ್ಲ. ಇಲ್ಲ ಕರೆ ಕರೆ ಅವ್ವ, ನೀ ಮಲ್ತಾ ಅಲ್ಲ, ನನಗ ಮಲ್ತಾ ಅಲ್ಲ.
ಆಯ್ತಪ್ಪ, ನೋಡು, ನೀನ ಬಾಳ ತ್ರಾಸ್ ತಗೋಬೇಡ. ಆಕಿನ ನನ್ ಸಸಿ ಅಂತ ಒಪ್ಕೊಂಡನಿ, ಆಯ್ತಿಲ್ಲ?
ಆಯ್ತವ, ಬಾ ಖುಷಿ ಆತ್ವಾ.
ಖುಷಿ ಆತಲ್ಲ?
ಯವ್ವ, ನನಗ್ ಗೊತ್ತತ್ವ, ನಾ ಮಾಡಿದ ತಪ್ಪ ಹೊಟ್ಟೆ ಹಾಕೋತಿ ಅಂತ ನನಗ್ ಗೊತ್ತಿತ್ತ. ಯಾಕಾರ ನನ್ನ ತಾಯಿ ನನಗೋಸ್ಕರ ಏನೆಲ್ಲ ಮಾಡಕ್ಕೂ ರೆಡಿ ಅಂತ ನನಗ್ ಗೊತ್ತತ್ತ. ಆ ನಂಬಿಕೆ ಇಟ್ಕೊಂಡ ನಾನು ನಿನ್ನ ಮಾತ್ ಮೀರಿ ಮದ್ವಿ ಮಾಡ್ಕೊಂಡ್ ಬಂದನ್ವಾ. ನನ್ಗೆ ಇದಕ್ಕಿಂತ ಹೆಚ್ಚಿನ ಏನ್ ಬೇಕುವ? ನಂಗ್ ಬಾ ಖುಷಿ ಆತ್ವಾ, ನಂಗ್ ಬಾ ಖುಷಿ ಆತ್.
ಆಯ್ತಪ್ಪ, ಕ್ಷಮಿಸ್ತಾನೆ, ಕ್ಷಮಿಸಕ್ ಕ್ಷಮಿಸ್ತಾನೆ ನೀನು.
ಏನವ ನಾ ಏನ್ ಹೇಳ್ದ, ಒಂದಾನ ಒಂದ್ ದಿವ್ಸ ನಿನ್ ಮಾತ್ ಕೇಳಾರ ಹೋಗ್ತಾನಂದಿದಲ್ಲ, ಹಂಗೆ ಆಯ್ತದ.
ಏ ಏ ಎದಕ್ ನಕ್ ನಾನ್ ಹೊಟ್ಟೆ ಉರ್ಸಾಕತ್ತೀರಿ? ಆ ಅವಟ್ ಹಂಗ್ ಮಾಡಿ ಹೊಟ್ಟೆ ಉರ್ಸ್ಯಾನ ಅವ್ ನೋಡು ಮುದೋಡೆ ಹೇಳ್ದ ಕೇಳ್ದ ಮದ್ವಿ ಮಾಡ್ಕೊಂಬಂದ ಅವ್ ನನ್ ಹೊಟ್ಟೆ ಉರ್ಸಾಕ್ತಾನ. ಈಗ ನೀನು ನಕ್ಕೋತ ನಾನು ಹೊಟ್ಟೆ ಉರ್ಸಾಕತ್ತಿದಿ.
ಅಲ್ಲವಾ, ಮಗ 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 ನಾ ಹೇಳಿದ ಮಾತ್ ಕೇಳ್ತಾನ, ನಾನು ಉಗುಳ್ ದಾಟಲ್ಲ ಅಂತಿದ್ದೆ. ಈಗ ಹೆಂಗ ನಿನ್ನ ಕೇಳಾರ್ದೆ ಮದಿ ಮಾಡ್ಕೊಂಡ್ ಬಂದ?
ಏ ಹುಚ್ಚಿ, ನನ್ನ ಮಗ ಎಲ್ಲ ನನ್ನ ಕೈಯಾಗ ಇದ್ದ, ಆದ್ರ ಏನ್ ಮಾಡೋದು, ಆ ಮುದೋಡೆ ಐತ್ಲ್ಯಾ ಅದ್ ಹಾದಿ ಬಿಡ್ಸೈತಿ, ಅದಕ್ ಒಂದು ಗೊತ್ತಿಲ್ಲ. ಅಂದ್ರ ಈಕೆಲ್ಲಾ ಮಗಳು ತುಂಬ್ತಾಳ ತೇಳ್ಕಿಸಿಂದ ಮಗನ ಎತ್ತಿ ಕಟ್ಯಾನ ಹಂಗ. ನಿನ್ಗೇನ್ ಗೊತ್ತೈತೆ ಅವನ್ ಗೊತ್ತಾ?
ಕಾಗಿ ಕುಂದ್ರದಕ್ಕ ಟೊಂಗಿ ಮುರಿಯೋದಕ್ಕ ಎಲ್ಲ ಒಂದ ಆತ್ ನೋಡವ. ಆಯ್ತು, ನಿನ್ ಸೊಸಿ ಬಂದಾಳ, ನಂದನ್ ಕೆಲ್ಸ. ನನ್ ಗಂಡ ಹೊಡಿಲಿ ಬಡಿಲಿ ಏನ್ಯಾಕ್ ಮಾಡ್ಲಕ್ಕ, ನನ್ ಗಂಡನ್ ಮನೆಗೆ ಹೋಗಿ ಬಾಳೆ ಮಾಡ್ತೀನ್ ನಾ.
ಹಂಗೆಲ್ಲಾ ಮಾಡ್ಬೇಡ, ನಾ ಇರುತನ ಅಂಜಬೇಡ ನೀ. ಆಕಿ ಯಾವಾಗ ಯಾಕೆ ಬರೋಳಕ್ ನನ್ನ ಮನಿ ನನ್ನ ಅಧಿಕಾರ ನಡಿತೈತಿ ಅಲ್ಲಿ, ನೀ ಯಾಕ ಅನ್ಸ್ತಿ?
ಯಾವ ನಂದ್ ಅಧಿಕಾರ ನಡೀತದ ನಂದ್ ನಡೀತದ ಅಂದ ಹಿಂಗ್ ಬಂದ್ ಕೂತಾವಲ್ಲ ಮಹಾರಾಣಿ ಮನ್ಯಾಗ, ಹಂಗ ಏನಿಂದ ಅಧಿಕಾರ ನಡಿತೈತಿ?
ನಾ ಸಾಯಿ ಮಠ ಈ ಮನ್ಯಾಗ ನಂದ ಅಧಿಕಾರ ನಡಿತೈತಿ ನೋಡು. ನೀ ಅಂಜಾಕ್ ಹೋಗ್ಬೇಡ. ಆಕಿ ಯಾವಾಗ ಯಾಕೆ ಬರೋಳಾಕ, ಸಸಿ ಬರೋಳಾಕ ನನ್ನ ಮಗ ನನ್ನ ಕೈಯಾಗದ ನನ್ನ ಮಾತ್ ಕೇಳ್ತಾನ. ಇದೆಲ್ಲ ನಿನಗ್ಯಾಕ ಸಂಶಯ ಬಂದತೆ?
ಹೌದಾ? ಹಂಗಾದ್ರ ಒಂದು ಚಾಲೆಂಜ್ ಹಾಕ್ತೀನಿ. ನಿನ್ ಸೊಸಿ ಮೇಲೆ ಅದಾವಲ್ಲ ಅದು ಬೋರ್ಮಾಳ, ಅದಿನ್ನ ಗುಂಡಿನ ಸರ ಏನೇನೋ ಅದಾವಲ್ಲ, ನಾನು ನಕ್ಲೆಸ್ ಅದಾವ, ನಕ್ಲೆಸ್ ಬೇಡ ನನಗ ಈಗ ಅವು ಯಾವು ಸಿಗಲ್ಲ. ಅವು ಕೊಳ್ಳನ ಅದಾವ ನೋಡು ಬೋರ್ಮಾಳ, ಅವೆಲ್ಲ ನನಗ್ ಇಸ್ಬಿಟ್ಟು ಆಳೆ ಗೊತ್ತಾಗತ್ತ ನಿನ್ನ ಅಧಿಕಾರ ಎಷ್ಟು ಎಷ್ಟದ ಎಷ್ಟಿಲ್ಲ ಅನ್ನೋದು.
ಇಷ್ಟನಾ? ಇದೆಂತ ದೊಡ್ಡ ಮಾತಾ? ಚುಟ್ಕಿ ಹೊಡಿಗುಡ್ದ ಮಾಡಿ ತೋರಿಸ್ತಾನ.
ಚುಟ್ಗಿ ಹೊಡೆದ ಮಾಡ್ ತೋರ್ಸ ದೊಡ್ಡದಲ್ಲ, ಆ ಕೊಳ್ಳನ ಅದಾವ ನೋಡು ಗುಂಡಿನ ಸರ, ಎಲ್ಲಾ ನನಗ್ ಬೇಕ.
ಹಾ.
ಅವಾಗ ನೀ ಚುಟ್ಗಿ ಹೊಡೆದು ಗೊತ್ತಾಗ್ತದ.
ಏಯ್, ನನ್ ಹೋಟೆಲ್ ನನ್ ಹುಟ್ಟಿ ನನಗ್ ಚಾಲೆಂಜ್ ಆಗ್ತೀಯ? ನಡಿ, ಈಗ ಸದ್ದ ಎಸೆದು ಕೊಡ್ತೇನ.
ನಡಿ ಹಂಗಾರ.
ನಡಿ. ಸುಮಿತ್ರಾ,
ಅತ್ತಿರಿ,
ಅಲ್ಲವ ಏನ್ ಮಾಡಾಕತ್ತಿ? ಬಾಯ್ ಕಡೆ.
ನೀವ್ ಯಾಕೆ ಇಲ್ಲಿ ಬರಕ್ ಹೋಗಿದ್ರಿ?
ಅಲ್ಲವ ಬಾಯ್ ಕಡೆ ನೋಡಲ್ಲ, ಹೊಲಸ್ನಾಗ ಏನ್ ಮಾಡಾಕತ್ತಿ? ಆ ನೋಡು,
ಏನಿಲ್ರಿ, ನೀರ್ ಕಾಸಾತಿದ್ದೆ.
ನೀರ್ ಕಾಸಾಕತ್ತಿದ್ಯಾ? ಅಲ್ಲೇ ಇದ್ರ ಮ್ಯಾಗ ಕಾಸ್ಬೇಕಲ್ಲ, ಬೊಂಬ್ ತಂದಿಟ್ಟಿತ್ತವು ಕಾಸ್ಬೇಕಲ್ಲ ಅದ್ರ ಮ್ಯಾಗ. ಆ
ಅದೆಲ್ಲ ಕಾಸ್ಬೋದ್ರಿ, ನಾ ಅಷ್ಟೆಲ್ಲಾ ವಿಚಾರ ಮಾಡಿಲ್ಲ. ಮಾಮಾರು ಜಳಕ ಮಾಡ್ತೀನಿ ಅಂದ್ರ ಅದಕ್ಕ ನೀರ್ ಕಾಸಾಕ್ ಇಟ್ಟಿದ್ದೆ.
ಈ ಮಾಮಾರ್ ಸಂಬಂಧ ಇಟ್ಟಿಯ ಇದನ್ನ? ಹಾ ಅಲ್ವಾ, ಅಲ್ಲಿ ಮನ್ಯಾಗ ಬಂಗಾರದಂಗ ಬೆಳ್ದಿ ನೋಡು. ನನ್ನ ಮಗ ಮಾಡ್ಕೊಂಬಂದ್ರ ಏನಾತು? ನನ್ನ ಮನಿ ಸಸಿನ ಹೌದಲ್ಲ ನೀ? ಮದ್ವಿ ಅನ್ನೋದು ಆ ದೇವ್ರ ನಿಶ್ಚಯ ಮಾಡಿರ್ತಾನ. ಅಂತದ್ರಾಗ ನಾವ್ ಬೇಡನಕ್ ಯಾರ? ಹಾ ಹೋಲ್ ಬಿಡವಾ.
ಈ ಬಂಗಾರ ಅದು ಎಲ್ಲ ಹಾಕೊಂಡು ಹಿಂಗ್ ಕೆಲಸ ಮಾಡೋದು ಸರಿಯಲ್ಲ. ಇದನ್ನೆಲ್ಲ ನನ್ನ ಕೈಯಾಗ ತೆಗ್ದ್ಕೊಡು, ತೆಜರಾಗ ತೆಗ್ದಿಡ್ತೀನಿ. ಹಾ, ಎಲ್ಲರೂ ಹೋಗ್ಕಿಲ್ಲ ಆಗಷ್ಟ ಹಾಕೊಂಡ್ ಹೋಗು. ಏನ್ ಹೇಳ್ತೀನಿ?
ಹೌದ್ರಾ ಅತ್ತಿರಿ? ನೀವ್ ಅನ್ಕೊಂಡಂಗ ನಾನು ಹಳಿ ಕಾಲ್ದಾಗ ಅಲ್ರಿ, ಕಲ್ತಾಕಿದೀನ್ರಿ. ನನ್ನ ವಸ್ತುಗಳನ್ನ ಹೆಂಗ್ ಇಟ್ಕೋಬೇಕನ್ನೋದು ನನಗ್ ಗೊತ್ತೈತ್ರಿ. ಆತಂದ್ರ ನೀವ್ಯಾಕ್ ತಗೊಂತೀರಿ?
ನಾ ಏನ್ ನನ್ ಸ್ವಾರ್ಥ ಕೇಳಿಲ್ಲ, ಅಲ್ಲಿ ಇಲ್ಲಿ ಅಡ್ಡಾಡ್ತಿಲ್ಲ. ಈಗ ನೋಡ, ಕಟ್ಟಿಗೆ ಹಾಕೋ ಮುಂದ ಒಲ್ಯಾಗ ಎದಕ್ಕರೆ ತಟ್ಟಿ ತಳಗ್ ಬಿದ್ದು ಅಂದ್ರ ಬಂಗಾರ ಬೆಂಕಿ ಕರ್ದ್ ಹೊಕ್ಕೋತಿ. ಅದಕ್ಕ ಹೇಳಿದ್ನಿವ, ಯಾಕ ನನ್ ಮ್ಯಾಲ ವಿಶ್ವಾಸ ಇಲ್ಲನ?
ಅತ್ತಿರಿ, ನಾನು ಇಷ್ಟೇ ಸಣ್ಣಕ್ಕಿದ್ದೆ ರೀ, ಅವಾಗ ನಮ್ಮ ತಂದೆ ತಾಯಿ ತೀರೋಗ್ಬಿಟ್ಟಾರೆ. ಇವು ನಮ್ಮ ಅವ್ವನೂ ರೀ. ಇಷ್ಟು ದಿನ ನಾ ಕಾಪಾಡ್ಕೊಂಡ್ ಬಂದೀನಿ, ಇನ್ ಮ್ಯಾಲ್ ಕಾಪಾಡ್ಕೊಳ್ಳಲ್ಲ ಅನ್ರಿ, ಖಂಡಿತ ಕಾಪಾಡ್ಕೋತೀನಿ. ಈಗ ಹೊಸ್ದಾಗ್ ಮದ್ವೆ ಆಗ್ಯದ ಅಂತ ಹೇಳಿ ಹಾಕೊಂಡಿನಿ ಅಷ್ಟ, ತೆಗೆದಿಡ್ತೀನ್ರಿ. ನನ್ನ ಸಾಮಾನ ನಾ ಕಾಪಾಡ್ಕೊಂಡೇ ಕಾಪಾಡ್ಕೋತೀನಿ.
ನಮ್ಮ ಅವ್ವ ಒಟ್ಟು ಬಾಯ್ ಬಿಟ್ಟು ಬಂಗಾರ ಕೇಳತ್ತಾಳ, ಕುಡಲಾಗಿದ್ದೆ ನೀನ್. ಅಲ್ಲ, ನಿನ್ ತಾಯಿ ಇದ್ರೆ ಅಲ್ಲ, ತಾಯಿ ತಂದಿ ಇರ್ಲ ಪರದೇಶಿ, ಹಳ ಪರದೇಶಿ.
ಹೌದ್ವಾ, ನನಗ ತಂದೆ ತಾಯಿ ಇಲ್ಲ, ಆದ್ರ ನಿನಗ ಗಂಡ ಇದ್ದು ಇರ್ಲಾರ್ದಂಗ ಆಗ್ಯಾನಲ್ಲ, ಗಂಡನ್ ಬಿಟ್ಟು ಬಂದು ತವ್ರ ಮನ್ಯಾಗ ಕುಂತಿದಿ. ನಿನ್ನಿಂದ ನಾ ಕಲಿಯಬೇಕ.
ಏ ಹುಡ್ಗಿ, ನಿನಗ್ ಎಲ್ಲಾ ತರ ಹೇಳಿನಿ, ಸಂಭಾಳ್ಸೇನಿ, ನಿನ್ ಪ್ರೀತಿಲೇ ಹೇಳಿನಿ, ಎದಕ್ಕೂ ಬಗ್ಗುವಲ್ಲಿಲ್ಲ ನೋಡು. ಒಂದ್ ಮಾತು ಹೇಳ್ತೀನಿ ಕೇಳ್ಕೊ, ಈ ಬಂಗಾರ ಏನದಾವಲ್ಲ ಇವೆಲ್ಲ ನನ್ ಟೆಜರಾಗಿರ್ಬೇಕ, ಅದೇ ನನ್ ರೂಲ್ಸ್. ಎಲ್ಲಾರ ತಪ್ಪಿತು ಮುಂದಿನ ಮಾತು ಉಪರೇಟ್ ಆಕತೆ, ಎಚ್ಚರ ತಲ್ಯಾಗ.
ಅತ್ತಿರಿ, ನಿಮ್ ಮಾತೆ ನನಗ್ ಅರ್ಥ ಆಗೋಲ್ಲು. ನನ್ನ ಬಂಗಾರ ನಿಮ್ಗ್ಯಾಕ್ ಕೊಡ್ಬೇಕ್ರಿ? ನನ್ನ ಬಂಗಾರ ನಾನೇ ಇಟ್ಕೋತೀನಿ. ಅಲ್ಲ, ನೀವು ನನ್ ಬಗ್ಗೆ ಏನ್ ಅನ್ಕೊಂಡಿರಿ? ಬರೋದೇ ಈಗರೆ ಬಂದಿನಿ, ಈಗ ಜಗಳ ಮಾಡಕ್ ಶುರು ಮಾಡ್ರೆ? ಇದೆಲ್ಲಾ ನಿಮ್ ಕೈವಾಡೋ ಏನ್? ಇಲ್ಲಿ ನಿಂತಾರಲ್ಲ ಮೇಡಮ್, ಇವ್ರ ಕೈವಾಡೋ?
ವೈನಿ, ನಮ್ಮ ಅವ್ವ ಮಾತಾಡ್ತಾಳ, ನಮ್ಮ ಅವ್ವನ್ ಬಗ್ಗೆ ಕೇಳ್ರಿ, ನನ್ ಬಗ್ಗೆ ಯಾಕತ್ತೀರಿ? ಏನೋ ಸಣ್ಣವ್ರಿದ್ರಿ ಗೊತ್ತಾಗಲತ್ತ, ನಮ್ಮ ಅವ್ವ ಒಂದ್ ಮಾತ್ ಕೇಳಕತ್ತಾಳು.
ಏನಿಲ್ಲವಾ, ಯಾಕಂದೆ ಅಂದ್ರ ಗಂಡನ್ ಬಿಟ್ಟು ಬಂದು ಅವ್ರ ಮನ್ಯಾಗ ಕುಂತಿಯಲ್ಲ, ಅದ್ರ ಸಂಬಂಧ.
ಏಯ್, ಇದ ನನ್ ಮುಂದ ಅಂದಿ, ಇನ್ನ ಮೆಂದಿ ಬ್ಯಾರನ ಆಕತಿ. ಇದನ್ನೆಲ್ಲ ನನ್ನ ಮಗನ ಮುಂದೆ ಹೇಳ್ತಾನ, ತಡ್ಕೋನಿ. ನಡಿಯ ನಡಿ.
ಅಲ್ಲ, ನನ್ ಬಂಗಾರ ಸಾಮಾನ ಇವ್ರ್ಯಾಕ್ ಕೇಳ್ಬೇಕು? ಅದು ನಮ್ಮ ಅವ್ವನ್ ಬಂಗಾರ ಸಾಮಾನ್ ಇದು. ಇದನ್ ಕೇಳಿದ್ರ ನಾ ಹೆಂಗ್ ಕೊಟ್ಬಿಡ್ತೀನಿ ಇವ್ರಿಗೆ? ಇವ್ರ್ಯಾಕ್ ಹಿಂಗ್ ಮಾಡತ್ತಾರ? ಏನ್ ಮಾಡ್ತಾರ ಮಾಡ್ತಾರ, ನಾನು ನೋಡ್ತೇನೆ.